ಅಖಿಲ ಭಾರತ ಅಗರಬತ್ತಿ ಸಮ್ಮೇಳನ ಆರಂಭವಾಗ್ತಾಯಿದೆ ಸರ್. ಈ ಸಂದರ್ಭದಲ್ಲಿ ನಿಮ್ಮ ಮನದಾಳದ ಮಾತು.
ನಮಸ್ಕಾರ, ನನ್ನ ಹೆಸರು ರಾಜೇಶ್. ನಾನು ಆಲ್ ಇಂಡಿಯಾ ಅಗರಬತ್ತಿ ಮ್ಯಾನುಫ್ಯಾಕ್ಚರರ್ಸ್ ಅಸೋಸಿಯೇಷನ್ನ ಮ್ಯಾನೇಜಿಂಗ್ ಕಮಿಟಿ ಮೆಂಬರು. ನಿಮ್ಗೆ ತಿಳಿದಂತೆ ನವೆಂಬರ್ 6, 7, 8ರಂದು ಆಲ್ ಇಂಡಿಯಾ ಅಗರಬತ್ತಿ ಮ್ಯಾನುಫ್ಯಾಕ್ಚರ್ ಅಸೋಸಿಯೇಷನ್ ವತಿಯಿಂದ ಒಂದು ಮೆಗಾ ಎಕ್ಸ್ಪೋ ಈ 2025 ನಡೀತಾ ಇದೆ. ಇದು ಭಾರತ ದೇಶದ ಅತ್ಯುನ್ನತ ಮಹತ್ತರವಾದ ಒಂದು ಎಕ್ಸಿಬಿಷನ್. ಇದರಲ್ಲಿ ನಾನಾ ವಿಧದ ಅಗರಬತ್ತಿಗೆ ಸಂಬಂಧಪಟ್ಟಂಥ ಪ್ರತಿಯೊಂದು ಐಟಮ್, ಪ್ರತಿಯೊಂದು ವಸ್ತುವಿನ ಎಕ್ಸಿಬಿಷನ್ನಲ್ಲಿ ಇರುತ್ತಾರೆ ಮತ್ತು ವಿವಿಧ ಪ್ರೋಗ್ರಾಮ್ಗಳು ಕೂಡ ನೀಡುತ್ತೇವೆ. ಇದು 3 ದಿವಸದ ಪ್ರೋಗ್ರಾಮು. ಭಾರತ ದೇಶದ ಮೂಲೆ ಮೂಲೆಗಳಿಂದ ಇಲ್ಲಿಗೆ ಆಗಮಿಸುತ್ತಾರೆ, ಸ್ಟಾಲ್ಗಳಿರ್ತದೆ. ದಯವಿಟ್ಟು ಎಲ್ಲರೂ ಬನ್ನಿ. ಮತ್ತು ಫಾರ್ the first time ಒಂದು ಅಗರಬತ್ತಿ ಮ್ಯಾನುಫ್ಯಾಕ್ಚರ್ಗೋಸ್ಕರ ಒಂದು ಒಳ್ಳೆ ಕಾಂಪಿಟೇಷನ್ ಇರ್ತಾ ಇದೆ, ಪರ್ಫ್ಯೂಮರಿ ಕಾಂಪಿಟೇಷನ್. ಇದರಲ್ಲಿ ಬಹಳಷ್ಟು ಜನ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಕ್ಯಾಶ್ ರಿವಾರ್ಡ್ಸು ಇದೆ. ಈ ಥರ ಒಂದು ಪ್ರೋಗ್ರಾಮು ಬೆಂಗಳೂರು ನಡೀತಾ ಇರೋದು ನಮ್ಮ ಒಂದು, ಖಂಡಿತ ಹೇಳ್ತೀನಿ, ಒಂದು ನಮಗೆ ಒಂದು ಖುಷಿ ತರುವಂಥ ಒಂದು ವಸ್ತು ಆಗಿರ್ತದೆ. ಅದರಿಂದ ತಾವುಗಳು ತಮ್ಮ ಮನೆಯವರು ಮತ್ತು ಇವರೆಲ್ಲ ಬಂದು ಭಾಗವಹಿಸಿ ಇದನ್ನು ಆನಂದಿಸಬೇಕಾಗಿ ನನ್ನ ಕಳಕಳಿಯ ವಿನಂತಿ.
ಇಲ್ಲಿ ಬರೋರಿಗೆ ಎಂಟ್ರಿ ಫ್ರೀನಾ, ಏನಾದರೂ ಚಾರ್ಜಸ್ ಇದೆಯಾ ಸರ್?
ಎರಡು ಥರ ಇದೆ. ಒಂದು ಡೆಲಿಗೇಟ್ ಫೀ ಅಂತ ಒಂದು ಮಾಡಿರ್ತೀವಿ. ಅವ್ರಿಗೆ ಬಂದರೆ ಅವ್ರಿಗೆ ಊಟ, ಉಪಚಾರ ಇವೆಲ್ಲ ಬಂದಿರುವಂಥ ಒಂದು ಡೆಲಿಗೇಟ್ ಫೀ ಇರ್ತದೆ, ಅದ್ರೂ ಮಾಡ್ಬೋದು. ಅಥವಾ ಅದಿಲ್ಲ ಅಂದರೆ ಫ್ರೀ ಎಂಟ್ರಿ ರಿಜಿಸ್ಟ್ರೇಷನ್ ಇದೆ. ಬಟ್ ರಿಜಿಸ್ಟ್ರೇಷನ್ ಅಂತ ಆಗಿರ್ತೀವಿ, ನಿಮ್ಗೊಂದು QR code ಬರ್ತದೆ. ನೀವು ಹಣ ಕಟ್ಟಿನೇ ಬರಬೇಕಂತ ಏನಿಲ್ಲ. ಫ್ರೀ ರಿಜಿಸ್ಟ್ರೇಷನ್ ಖಂಡಿತ ಇದೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ರಾಜೇಶ್ ಬಾಬು, ಆಲ್ ಇಂಡಿಯಾ ಅಗರಬತ್ತಿನ ಮ್ಯಾನೇಜಿಂಗ್ ಕಮಿಟಿ ಮೆಂಬರ್.